ಕರಾವಳಿ ಕಿಚನ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ವಿವಿಧ ಖಾದ್ಯಗಳ ಸವಿರುಚಿ. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಲಲಿತಾ ಅವರಿದ್ದಾರೆ. ಇವರು ಸೂಪರ್ ಆಗಿರುವಂತಹ ಹಾಗಲಕಾಯಿ ಬಜ್ಜನ ಮಾಡ್ಲಿಕ್ಕಿದ್ದಾರೆ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ನಮಸ್ತೆ ಮ್ಯಾಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಈಗ ನಮಗೆ ಹಾಗಲಕಾಯಿಯ ಬಜ್ಜಿ ಮಾಡಲಿಕ್ಕೆ ರೆಡಿ ಇದ್ದೀರಲ್ಲ ನೀವು?
ಹೌದೌದು.
ಹಾಗಾದ್ರೆ ನಾವು ಶುರು ಮಾಡುವಲ್ಲ? ಓಕೆ. ಎಸ್ ಮ್ಯಾಮ್, ಈಗ ಹಾಗಲಕಾಯಿ ಬಜ್ಜನ ಮಾಡಲಿಕ್ಕೆ ಯಾವೆಲ್ಲ ಐಟಮ್ಸ್ಗಳು ಬೇಕು ಅಂತ?
ಐಟಮ್ ಮೊದಲಿಗೆ ತೆಂಗಿನೆಣ್ಣೆ, ಸಾಸಿವೆ, ಉದ್ದಿನಬೇಳೆ, ಬೆಲ್ಲ, ಮನೆಯಲ್ಲಿ ಮಾಡಿದ್ದ ಮಸಾಲೆ ಪೌಡ್ರು, ಇದು ಮನೆಯಲ್ಲೇ ಮಾಡಿದ್ದು.
ಓಕೆ. ಹ್ಞೂ ಹ್ಞೂ ರಸಂ ಪೌಡರ್. ಓಕೆ, ಅದು ಮನೇಲೆ ಮಾಡಿದ್ದು.
ಈರುಳ್ಳಿ, ಟೊಮೆಟೊ ಒಂದು 3-4, ಸಣ್ಣದಾದರೆ 3-4, ದೊಡ್ಡದಾದರೆ 2.
ಹ್ಞೂ ಈರುಳ್ಳಿ ಎಷ್ಟು ಅಂತ? 3-4 ಸಣ್ಣ ಗಾತ್ರದ್ದು ಒಂದು 3-4, 2. ಓಕೆ. ಟೊಮೆಟೊ?
ಟೊಮೆಟೊ ಒಂದೆರಡು, ಕೊತ್ತಂಬರಿ ಸೊಪ್ಪು, ಮತ್ತು ಇದು ಬೇವು, ಕರಿಬೇವಿನ ಎಲೆ, ಶುಂಠಿ, ಕಾಯಿಮೆಣಸು,
ಹ್ಞೂ ಹ್ಞೂ ಕರಿಬೇವಿನ ಎಲೆ. ಹ್ಞೂ ಕಾಯಿ ಮೆಣಸು ಒಂದು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಸಾಕು.
ಎಷ್ಟು ಬೇಕೋ ಅಷ್ಟು.
ಓಕೆ, ಹೌದು.
ಅದು ಅದರಲ್ಲಿ ಸಹ ಖಾರ ಉಂಟಲ್ಲ, ಎಷ್ಟು ಬೇಕಷ್ಟೇ.
ಮತ್ತೊಂದು ಬೆಳ್ಳುಳ್ಳಿ.
ಬೆಳ್ಳುಳ್ಳಿ
ಓಕೆ, ಬೆಳ್ಳುಳ್ಳಿ ಒಂದು ಎಷ್ಟು?
ಒಂದು 5, 5
3, 5? ಓಕೆ ಓಕೆ, ಆಗ ನಾವು ಸ್ಟಾರ್ಟ್ ಮಾಡುವ.
ಸ್ಟಾರ್ಟ್.
ಮೊದಲಿಗೆ ಮೇಯ್ನಾಗಿ ಅದಕ್ಕೆ ಹಾಗಲಕಾಯಿ ಬೇಕು.
ಹಾಗಲಕಾಯಿ ಬೇಕು.
ಓಕೆ, ಆಗ ಸ್ಟಾರ್ಟ್ ಮಾಡುವ.
ಹಾಂ, ಇಡುವ.
ಮೊದಲಿಗೆ ಒಂದು ಪ್ಯಾನನ್ನು ಇಡುವ.
ಮೊದಲಿಗೆ ಸ್ಟವನ್ನು ಹಚ್ಚುವ,
ಓಕೆ.
ಬಾಣಲೆಯನ್ನು ಇಡುವ.
ಹ್ಞೂ
ಮೊದಲಿಗೆ ಕೊಕೊನೆಟ್ ಎಣ್ಣೆ, ಹಾಂ, ತೆಂಗಿನ ಎಣ್ಣೆ
ಎಣ್ಣೆ. ಓಕೆ, ತೆಂಗಿನಕಾಯಿಯ ಎಣ್ಣೆಯನ್ನು ಹಾಕಿದರೆ.
3. ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಆದರೆ ಒಳ್ಳೆಯದು.
ಓಕೆ ಓಕೆ, ಒಂದು 7-8 ಚಮಚ.
7-8 ಚಮಚ ಹಾಕಿದರೆ ಒಳ್ಳೆಯದು.
ನಾವು ಎಣ್ಣೆನ ಎಷ್ಟು ಹಾಕ್ತೇವೆ ಅಷ್ಟು ರುಚಿಯಾಗಿ ಬರುತ್ತಾ.
ಹಾಂ, ರುಚಿಯಾಗಿ ಬರ್ತದೆ.
ಓಕೆ, ಇದು ಸ್ವಲ್ಪ ಕಾಯಬೇಕಿನ್ನು.
ಕಾಯಬೇಕು.
ಓಕೆ, ನೀವು ಇದನ್ನ ಎಲ್ಲಿ ಕಲ್ತ್ರಿ ಈ ರೆಸಿಪಿಯನ್ನು?
ಎಲ್ಲ
ಮಾಡಿ ನೀವೇ ಓನು ಟ್ರೈ ಮಾಡಿದ್ದು.
ನಾನೇ ಮಾಡಿದ್ದು. ಹಾಂ, ಮಾಡಿದ್ದು.
ಓಕೆ, ಮಾಡಿದ್ದೀರಾ ಇದಕ್ಕಿಂತ ಮುಂಚೆ?
ಹಾಂ, ಮಾಡಿದ್ದೇನೆ.
ತುಂಬ ಚೆನ್ನಾಗಿ ಬಂದಿತ್ತಾ?
ಹಾಂ, ಬಂದಿತ್ತು.
ಈಗ ನಮಗೋಸ್ಕರ ಮಾಡ್ತಾ ಇದ್ದೀರಿ.
ಹೌದೌದು.
ಓಕೆ, ಎಸ್, ಎಣ್ಣೆ ಕಾದಿದ್ಯಾ?
ಇಲ್ಲ, ಸ್ವಲ್ಪ ಕಾಯಲಿಕ್ಕೆ ಉಂಟು.
ಅದನ್ನು ನೋಡುವ ವಿಧಾನ.
ಹೌದು, ಕಾಯ್ತುಂಟು.
ಓಕೆ.
ಇಡುವ ಸ್ವಲ್ಪ ಸಾಸಿವೆ ಅಂತ ಉದ್ದಿನಬೇಳೆ ಅದು, ಹಾಂ, ಅದಕ್ಕೆ ಹಾಕ್ಕೊಂಡು ಬರುವುದು.
ಹ್ಞೂ ಓಕೆ, ಅದಕ್ಕೆ ಹಾಕೋದು ಒಂದೊಂದು ಸ್ಪೂನ್ ಹಾಕಿದರೆ ಸಾಕು.
ಹಾಂ, ಸಾಕು, ಅಷ್ಟೇ ಸಾಕು. ಮತ್ತು ಇದು ಸ್ವಲ್ಪ ಇದಾಗಲಿ, ಆಮೇಲೆ
ಓಕೆ, ಅದು ಹೊಡೆಯುವಾಗ ಗೊತ್ತಾಗುತ್ತೆ ಅದು.
ಹೌದು, ಗೊತ್ತಾಗ್ತದೆ. ಮತ್ತು ಉದ್ದಿನ ಬೇಳೆ ಒಂದು ಕಂದು ಕಲರು ಆಗಿ ಬರಬೇಕು.
ಹಾಂ, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು.
ಕಲರ್ ಚೇಂಜ್ ಆಗಬೇಕು.
ಹಾಂ, ಹುರಿಬೇಕಂತಿಲ್ಲ, ಹಾಗೆ ಬಿಟ್ಟರು ಆಗತ್ತೆ.
ಹಾಗೆ ಬಿಟ್ಟರೆ ಆಗ್ತದೆ.
ಹೈ ಫ್ಲೇಮಲ್ಲಿ ಇಡಬೇಕಲ್ಲ.
ಹಾಂ, ಹೈ ಫ್ಲೇಮ್. ಈಗ ಕಂದು ಕಲರ್ ಬಂದಿದೆ.
ಹ್ಞೂ,
ಈರುಳ್ಳಿ ಹಾಕುವ.
ಈರುಳ್ಳಿನ ಆ್ಯಡ್ ಮಾಡಿ.
ಎಷ್ಟು ಬೇಕಂತ ಇಲ್ಲ, ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ.
ಹಾಂ ಹಾಂ, ಜಾಸ್ತಿ ಹಾಕಿದರೂ ಕೂಡ ಸಮಸ್ಯೆ ಇಲ್ಲ, ಚೆನ್ನಾಗಿ ಬರುತ್ತೆ.
ಹಾಕು. ಹಾಂ, ಏನು ಬರ್ತದೆ ಬರ್ತದೆ. ಇದು ಸಹ ಹಾಕ್ಬೋದು.
ಹಾಂ,
ಹಾಗೆ ಬೇರೆ ಸ್ವಲ್ಪ.
ಅದರೊಟ್ಟಿಗೆನೆ ಹಾಕ್ತಾ ಹೋಗುದು ಎಲ್ಲವನ್ನು ಕೂಡ.
ಹಾಂ, ಹಾಕ್ತಾ ಹೋಗುದು ಅಷ್ಟೆ.
ಆ ತೆಂಗಿನಕಾಯಿ ಎಣ್ಣೆ ಹಾಕಿದ್ದೇವಲ್ಲ, ಅದು ಪರಿಮಳ ಈಗಲೇ ಬರ್ತಾ ಉಂಟು.
ಹಾಂ, ಪರಿಮಳ ಬರ್ತದೆ. ತೆಂಗಿನಕಾಯಿಯಲ್ಲಿ ಎಣ್ಣೆಯಲ್ಲಿ ಮಾಡಿದರೆ ಹಾಗೇನೆ ಅದರ ಪರಿಮಳ ಬರ್ತದೆ.
ಹಾಂ ಹಾಂ, ತುಂಬ ಪರಿಮಳ ಬರುತ್ತೆ. ಹೌದು. ಇದರಲ್ಲಿ ಹಾಗಲಕಾಯಿ ಕಹಿ ಅಂತ ಅನಿಸುದಿಲ್ವಾ?
ಹಾಂ, ಅನಿಸುವುದಿಲ್ಲ.
ಅಂದರೆ ಕೆಲವರಿಗೆ ಇಷ್ಟ ಇರುವುದಿಲ್ಲ ಹಾಗಲಕಾಯಿ ಎಂತಪ್ಪ ಕಹಿ ಅಂತ ಅನಿಸುತ್ತೆ ಅವರಿಗೆ.
ಹಾಂ, ಸ್ವಲ್ಪ ಬೇಕಾದರೆ ಬೆಲ್ಲ ಹಾಕ್ಬೋದು.
ಅದೇ ಬೆಲ್ಲವನ್ನು ಹಾಕುದು.
ಹಾಂ, ಬೇಡದವರು ಬೇಡ, ಕೆಲವರಿಗೆ ಬೇಕು.
ಹಾಂ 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 ಹಾಂ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೇವೆ.
ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಇಲ್ಲಿ ಇರಲಿ. ಇದು ಸಹ ಹಾಕ್ಬೋದು ಈಗ.
ಹಾಂ, ಒಟ್ಟಿಗೆ ಹಾಕ್ಬೋದು ಅದು.
ಹಾಂ, ಏಕೆಂದರೆ ಅದು ಬೇಯುತ್ತಿರುವಾಗ ಇದು ಸಹ ಆಗ್ತದೆ.
ಇದು ಕೂಡ ಬೇಯುತ್ತದೆ.
ಹಾಂ, ಬೇಯ್ತದೆ.
ಓಕೆ, ಇದರಲ್ಲಿ ಎಷ್ಟು ತಗೊಂಡಿದ್ದೀರಿ ಈಗ ಹಾಗಲಕಾಯಿ?
ಇದರಲ್ಲಿ ಒಂದು 4 ಉಂಟು, ಎರಡು ದೊಡ್ಡದು, ಎರಡು ಚಿಕ್ಕದು.
ಹಾಂ, ಅದನ್ನು ಕಟ್ ಮಾಡಿ ಅದರ ನೀರನ್ನು ಏನಾದರೂ ತೆಗ್ದಿದ್ದೀರಾ? ಇಲ್ಲ, ಹಾಗೇನೆ ಹಾಕಿದ್ದು.
ಇಲ್ಲ ಇಲ್ಲ, ನೀರು ಮೊದಲಿಗೆ ತೊಳಿಬೇಕು.
ಹಾಂ, ಓಕೆ, ಅದಷ್ಟೇ.
ಅದು ಕಟ್ ಮಾಡಿದ ಮೇಲೆ ತೊಳಿಬೇಕು.
ಹಾಂ, ಸ್ವಲ್ಪ ಕಹಿಯಲ್ಲಿ ಹೋಗತ್ತೆ.
ಅದರಲ್ಲಿ ಏನಾದರೂ ಹೋಗ್ತದೆ.
ಈಗಿನ ಮಕ್ಕಳೆಲ್ಲ ಇದನ್ನು ತಿನ್ನುವುದೇ ಇಲ್ಲ ಹಾಗಲಕಾಯಿಯನ್ನು, ಕಹಿ ಕಹಿ ಅಂತ.
ಹಾಂ, ತಿನ್ನುವುದಿಲ್ಲ. ಅದು ಒಳ್ಳೆಯದು, ದೇಹಕ್ಕೆ ಆರೋಗ್ಯಕ್ಕೆ ಒಳ್ಳೆಯದು.
ಆರೋಗ್ಯಕ್ಕೆ ಒಳ್ಳೆಯದು ತುಂಬಾನೇ.
ಈಗ ಹಾಗೆ ಇಲ್ವಾ, ಯಾವುದು ಬೇಕು ಬೇಕಾದ ವಸ್ತು ತಿನ್ನುವುದಿಲ್ಲ.
ಹಾಂ, ಹೌದು ಹೌದು. ಈಗ ಓಕೆ,
ನಾನು ಸ್ವಲ್ಪ ಬೆಲ್ಲ ಹಾಕ್ತೇನೆ.
ಸ್ವಲ್ಪ ಸಾಕು, ಅದು ಜಾಸ್ತಿ ಆದರೆ ಸಿಹಿ ಆಗ್ತದೆ.
ಹಾಂ, ಓಕೆ. ಈಗ ಸಿಹಿಯನ್ನು ಇಷ್ಟಪಡೋರು ಇರ್ತಾರಲ್ಲ, ಅವರಿಗೆ ಹಾಕ್ಬೋದು.
ಹೌದು, ಅವರಿಗೆ ಹಾಕ್ಬೋದು, ಎಷ್ಟು ಬೇಕಾದರೂ ಹಾಕ್ಬೋದು.
ಓಕೆ. ಹಾಂ ಹಾಂ. ಈಗ ಮುಚ್ಚಿಡುದು. ಇದು ಎಷ್ಟು ಹೊತ್ತು ಬೇಕಾಗತ್ತೆ ಒಂದು ಬೇಯಲಿಕ್ಕೆ?
ಒಂದು 7 ನಿಮಿಷ ಬೇಕು.
7 ನಿಮಿಷ ಬೇಕಾಗತ್ತೆ ಬೇಯಲಿಕ್ಕೆ.
7 ನಿಮಿಷ ಬೇಕು.
ಆ ನೀರೆಲ್ಲ ಏನೂ ಹಾಕುವಾಗಿಲ್ಲ, ಹಾಕೋದು ಬೇಡ.
ಹಾಕೋದಿಲ್ಲ, ಹಾಂ, ಅದರಲ್ಲಿ ಆಗ್ತದಲ್ಲ, ಬೇಗ ನೀರು ಆಗ್ತದೆ, ಬಿಟ್ಟು ಹೋಗುತ್ತೆ.
ಅದು ಬೇಯ್ದ ತಕ್ಷಣ ಅದರ ನೀರನ್ನು ಬಿಟ್ಕೊಳ್ಳತ್ತೆ. ಹಾಂ. ನೀವೆಷ್ಟು ಜನ ಇದ್ದೀರಿ ಮನೆಯಲ್ಲಿ?
ನಾವು ನನಗೆ 2 ಮಕ್ಕಳು, ಗಂಡ ಮತ್ತು ನಾನು.
ಹಾಂ ಹಾಂ.
ಈಗ ನನ್ನ ಅತ್ತೆ ಇದ್ದಾರೆ, ಮಾವ ತೀರ್ಕೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ.
ಮತ್ತು ಮಗಳಿಗೆ ಮದುವೆ ಆಗಿದೆ, ಈಗ ಅವಳು ದುಬೈಯಲ್ಲಿದ್ದಾಳೆ.
ಹಾಂ, ಹಾಗೆ.
ಮಗ bengaluru ನಲ್ಲಿದ್ದಾನೆ, ಫೈರ್ ಆ್ಯಂಡ್ ಸೇಫ್ಟಿ ಮಾಡಿದ್ದು, ಈಗ ಅದರಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ.
ಹ್ಞೂ ಹ್ಞೂ. ಓಕೆ ಓಕೆ ಓಕೆ. ಬೇರೆ ಯಾವುದೆಲ್ಲ ಡಿಶ್ ಮಾಡ್ತೀರಿ ವೆರೈಟಿಯಾಗಿ?
ಡಿಶ್ ನೀರುಳ್ಳಿ ಬಜೆ ಬೇಕಾದರೆ ಗೋಲಿ ಬಜೆ.
ಹಾಂ, ಕರಾವಳಿಯ ಫೇಮಸ್ ಡಿಶ್ ಎಲ್ಲ ಮಾಡ್ತೀರಿ.
ಹಾಂ ಹಾಂ. ನನ್ನ ಅಕ್ಕನಿಗೆ ಹೋಟೆಲಿತ್ತು.
ಹ್ಞೂ. ಹಾಂ ಹಾಂ.
ಹ್ಞೂ, ಆ ರೀತಿ ಅಂತ ಹೇಳಲಿಕ್ಕಿಲ್ಲ, ಯಾಕೆಂದರೆ ಅವರು ಮಾಡುವಾಗ ನಾವು ಅಲ್ಲಿ ಇರುವುದಿಲ್ಲ, ಒಳಗೆ ಇರುವುದು.
ಆ ರೀತಿಯಾಗಿ ನೀವು ಕಲ್ತ್ಕೊಂಡ್ರಾ? ಹಾಂ. ಹ್ಞೂ, ಹೌದು, ಒಳಗಿರ್ತೀರಿ.
ಆದರೆ ಅಂದಾಜಲ್ಲೆಲ್ಲ ಮಾಡಿಕೊಂಡು ಬಂದೆ.
ಹ್ಞೂ.
ಬನ್ಸ್ ಬರ್ತದೆ, ಬನ್ಸ್ ಮಾಡ್ತಾರೆ.
ಹಾಂ, ಬನ್ಸ್ ಮಾಡ್ತೀರಿ. ಅದು mangalore ಇನ ಫೇವ್ರೆಟ್ ಡಿಶ್ ಎಲ್ಲರಿಗೂ ಕೂಡ ಬನ್ಸ್.
ಹೌದು, ಬನ್ಸ್, ನೆಯ್ಯಪ್ಪ ಅದೆಲ್ಲ ಮಾಡ್ತೇನೆ.
ಹ್ಞೂ ಹ್ಞೂ, ಅದೆಲ್ಲ ಮಾಡ್ತೀರಿ. ಹ್ಞೂ ಹ್ಞೂ.
ಅದೇ.
ಅಡಿಗೆ ಬಗ್ಗೆ ಆಸಕ್ತಿ ಇತ್ತು ನಿಮಗೆ?
ಹಾಂ, ನನಗೆ ಅದರಲ್ಲಿ ಇಷ್ಟ. ಮತ್ತು ಕೋಳಿದೆಲ್ಲ ಯಾವುದು ಬೇಕಾದರೂ ಮಾಡ್ತೇನೆ.
ಹಾಂ, ಅದೆಲ್ಲ ಮಾಡ್ತೀರಿ. ತುಂಬ ಡಿಶಸ್ ಗೊತ್ತಿದೆ ನಿಮಗೆ ಹಾಗಾದರೆ. ಇದು 8 ನಿಮಿಷ ಬೇಕಾಗತ್ತೆ ಬೇಯಬೇಕು ಅಂದರೆ.
ಹ್ಞೂ ಹ್ಞೂ. ಈಗ ಸ್ವಲ್ಪ ಇದು ಬೆರೆಸಿಬಿಡುವ.
ಹಾಂ ಹಾಂ. ಇಲ್ಲಾಂದ್ರೆ ಅದು ತಳ ಹಿಡ್ಕೊಳ್ಬಿಡತ್ತೆ ಇಲ್ಲಾಂದರೆ.
ಹೌದಾ?
ಹಾಂ ಹೌದು, ನೀರು ಬಂದಿದೆ ಅದರಲ್ಲಿ.
ಹ್ಞೂ, ನೀರು ಬರ್ತದೆ, ಸ್ವಲ್ಪ ಬೇಯಲಿಕ್ಕೆ ಉಂಟದು.
ಹ್ಞೂ. ಬಜ್ಜಿ ಅಂದ ತಕ್ಷಣ ಎಣ್ಣೆಯಲ್ಲಿ ಕರಿಯುವುದು, ಫ್ರೈ ಮಾಡೋದು ಅದೆಲ್ಲ ನೆನಪಾಗದೆ.
ಫ್ರೈ ಮಾಡೋದು ಇದು ಇದು ಹಾಗೆ ಒಂಥರ ಸುಕ್ಕ ಸುಕ್ಕ ಹಾಗೆ ಬರ್ತದಲ್ಲ, ಅದು ನಮ್ಮ ಚಟ್ನಿ ಮಾಡುವ ಬಜ್ಜಿ ಹಾಗೆ ಆ ಟೈಪ್ ಬರ್ತದೆ.
ಇದು ಒಂಥರ ವೆರೈಟಿ ಇದೆ. ಆ ಟೈಪಲ್ಲಿ. ಹಾಂ ಹಾಂ, ಆ ಥರ ಬಜ್ಜಿ ಎಲ್ಲ. ಅದೇ ಬಜ್ಜಿ ಅಂದ ತಕ್ಷಣ ಅದೇ ಎಣ್ಣೆಯಲ್ಲಿ ಕರಿಯುವುದಂತೆಲ್ಲ ಅಂದ್ಕೊಳ್ತಾರೆ ಎಲ್ಲರೂ.
ಹಾಂ, ಹೌದೌದು ಹೌದೌದು.
ಇದು ಮಾತ್ರ ಸ್ವಲ್ಪ ವೆರೈಟಿ ಆಗಿದೆ. ಅದಲ್ಲದೆ ರಸಮ್ ಪೌಡ್ರ್ ಕೂಡ ಆ್ಯಡ್ ಮಾಡಿಕೊಂಡು ಅದು ಮನೇಲಿ ನೀವೇ ಮಾಡಿದ್ದು?
ಹಾಂ, ಹಾಂ, ನಾನೇ ಮಾಡಿದ್ದು.
ಹ್ಞೂ,
ಅದರಲ್ಲಿ ಎಲ್ಲ ವಸ್ತು ಹಾಕಿ ನಾನು ಮಾಡೋದು.
ಮಾಡಿದ್ದು ತುಂಬ ಟೇಸ್ಟ್ ಆಗಿರುತ್ತೆ ಹಾಗಾದರೆ.
ಹಾಂ, ಟೇಸ್ಟಿಯಾಗಿರ್ತದೆ.
ಹೋಮ್ ಮೇಡ್ ಪೌಡರ್ ಅಲ್ಲ?
ಹೌದು ಹೌದು.
ಹಾಂ, ನೀವು ಪೌಡರ್ ಎಲ್ಲ ಮಾಡ್ತೀರಾ?
ಹಾಂ, ಮನೆಗೆ ಬೇಕಾದಷ್ಟೇ.
ಅಷ್ಟೇ, ಬಿಸ್ನೆಸ್ ಇಲ್ಲ, ಮನೆಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಮಾಡ್ತೀರಿ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ, ಎಷ್ಟು ಮಾಡ್ತೇನೆ. ಮತ್ತು ನನ್ನ ಮಗಳಿಗೆ ದುಬೈಗೆ ಒಂದು 2 ಸಲ ಮಾಡಿ ಕಳಿಸಿದ್ದೇನೆ.
ಹ್ಞೂ. ಹಾಂ ಹಾಂ, ನೀವು ಮಾಡಿ ಕಳಿಸಿದ್ರೆ ಅವರಿಗೆಲ್ಲ ಸಿಗಲ್ಲ ಅಲ್ಲಿ ಎಲ್ಲ ಕಡಿಮೆ ಅಲ್ಲ.
ಹಾಂ, ಸಿಗುವುದಿಲ್ಲ ಅಲ್ಲಿ ಎಲ್ಲ, ಎಲ್ಲ ವಸ್ತುಗೆ ರೇಟ್ ಜಾಸ್ತಿ ಅಲ್ವಾ.
ಹೌದು ಹೌದು, ಇಲ್ಲಿ ಕಂಪೇರ್ ಮಾಡಿದರೆ ಅಲ್ಲಿ ತುಂಬ.
ಹಾಂ, ಮತ್ತು ಅದಕ್ಕೆ ಅಂತಲ್ಲ, ಇಲ್ಲಿ ನಾವು ಮಾಡಿದ್ದು ಟೇಸ್ಟ್ ಬೇರೆ, ಅಲ್ಲಿ ಅವ್ರದ್ದು ಟೇಸ್ಟ್ ಬೇರೆ.
ಹ್ಞೂ ಅದೌದು. ಅದೇ ರೀತಿ ಇರ್ತದೆ ನಾವು.
ಮತ್ತು ಅವರು ಕೆಲಸಕ್ಕೆ ಹೋಗಿ ಬರುವಾಗ ಲೇಟ್ ಆಗ್ತದೆ. ಇದೆಲ್ಲ ಇದ್ದರೆ ಅವರಿಗೆ ಈಸಿ ಆಗ್ತದಲ್ಲ.
ಹೌದು, ಮಾಡ್ಕೊಳ್ಳೋಕೆ ಈಸಿ ಆಗತ್ತೆ.
ಹೌದೌದು, ಅದಕ್ಕಾಗಿ ಅವರು ಅಲ್ಲಿಗೆ ಹೋಗುವವರು ಇದ್ದರೆ ಇಲ್ಲಿಂದ ಏನಾದರೂ ಕೊಡ್ತೇನೆ.
ಮಾಡಿ ಕೊಡ್ತೀರಿ. ಅದು ಊರಿನ ಟೇಸ್ಟೇ ಬೇರೆ ಅದು.
ಹೌದು,
ಅಲ್ಲಿ ಅಂಗಡಿಯಲ್ಲಿ ಅದು ಕೆಮಿಕಲ್ ಇನ್ನೊಂದು ಮತ್ತೊಂದೆಲ್ಲ ಹಾಕಿರ್ತಾರೆ.
ಹಾಂ, ಪ್ಯೂರಾಗಿ ಇರ್ತದೆ.
ಇದು ಪ್ಯೂರ್ ಆಗಿರುವಂಥ ಪೌಡರ್.
ಹೌದು ಹೌದು.
ಚಿಕನಲ್ಲಿ ಯಾವುದೆಲ್ಲ ಡಿಶ್ ಮಾಡ್ತೀರಿ ನೀವು? ವೆರೈಟಿ
ಚಿಕನ್ ಚಿಲ್ಲಿ ಮಾಡ್ತೀನಿ, ಸುಕ್ಕ ಮಾಡ್ತೀನಿ, ಮತ್ತು ಪೌಡ್ರೆ.
ಅದಕ್ಕೆ ಕೂಡ ನೀವು ಯೂಸ್ ಮಾಡೋದು ಮನೆಯ ಪೌಡರೇನಾ?
ಹೊರಗಿಂದು ನಾನು ಮಾಡುವುದೇ ಇಲ್ಲ, ಮಾಡಲ್ಲ, ಮನೆಯಿಂದೆ.
ಹೊರಗೆ ಯೂಸೇ ಮಾಡಲ್ಲ. ಆರೋಗ್ಯದ ದೃಷ್ಟಿಯಿಂದ ತುಂಬ ಒಳ್ಳೆಯದು.
ಹೌದು ಹೌದು. ಮತ್ತು ಅದು ನಮ್ಮ ತುಳುವಿನಲ್ಲಿ ಹೇಳ್ತಾರಲ್ಲ, ಬನ್ನಂಜಲ್ ಅಂತ, ಅದೆಲ್ಲ ಮಾಡ್ತೇನೆ.
ಹಾಂ ಹೌದು, ಅದೆಲ್ಲ ಮಾಡೋಕೆ ಬರುತ್ತೆ ನಿಮಗೆ.
ಹಾಂ, ಅದೆಲ್ಲ ಮಾಡ್ತೇನೆ. ಅದು ನಮ್ಮ ಊರದ್ದು ಹಾಗಲಕಾಯಿ ಆದರೆ ಬೇಗ ಬೇಯ್ತದೆ. ಇದು ಸ್ವಲ್ಪ ಸ್ವಲ್ಪ ಗಟ್ಟಿ ಇದೆ.
ಹಾಂ ಹೌದು, ಇದು ಇದು ಪೇಟೆ.
ಹೌದು, ಗಟ್ಟಿ ಇದೆ.
ಹಾಂ ಹಾಂ
ಮಸಾಲೆ ಹಾಕುವ, ಮಸಾಲೆಯಲ್ಲಿ ಬೇಯುವಾಗ ಆಗ್ತದೆ.
ಹೌದು, ಅದು ಕರೆಕ್ಟ್ ಆಗುತ್ತೆ ಅವಾಗ. ಇದು ಬೇಯುವಾಗ ಒಂದು 2 ಸ್ಪೂನ ಜಾಸ್ತಿ ಬೇಕಾಗುತ್ತೆ.
ಹೌದು. ಅಲ್ಲ ಅಲ್ಲ, ಜಾಸ್ತಿ ಬೇಕು
ಮೇಯ್ನ್ ಇರುವುದೇ ಇದರಲ್ಲಿ ಟೇಸ್ಟ್, ಹಾಗಾದರೆ ಜಾಸ್ತಿ ಬೇಕಾಗುತ್ತೆ.
ಇದರಲ್ಲಿ ಇರುವುದು. ಹೌದು.
ಅದಕ್ಕೆ ಅದ್ರ ಸ್ವಲ್ಪ ಕೂಡ ನೀರನ್ನು ಯೂಸ್ ಮಾಡಲಿಲ್ಲ ನಾವು.
ಇಲ್ಲ ಇಲ್ಲ, ಮಾಡಲಿಲ್ಲ. ಅದಕ್ಕೆ ಬಜ್ಜಿ ಹೇಳುವುದು.
ಹ್ಞೂ ಹ್ಞೂ
ಬೇಕಾದರೆ ಸ್ವಲ್ಪ ಎಣ್ಣೆ ಹಾಕ್ಬೋದು, ಮತ್ತು ಇದು ಹಾಕ್ಬಾರ್ದು, ನೀರು ಹಾಕ್ಬಾರ್ದು.
ಹಾಂ, ನೀರು ಹಾಕಬಾರ್ದು, ಟೇಸ್ಟ್ ಹೋಗ್ಬಿಡತ್ತ.
ಹೌದೌದು. ಇದು ಸಹ ಆಗ್ತಾ ಬಂತು.
ಆಗ್ತಾ ಬಂತಲ್ಲ.
ಆಯಿತು, ರೆಡಿಯಾಗಿದೆ.
ಓಕೆ, ಈಗ ರೆಡಿಯಾಗಿದೆ, ಸರ್ವಿಗೆ ರೆಡಿಯಾಗಿದೆ.
ಆಗಿದೆ. ಹಾಂ, ಹೌದು, ಮಾಡ್ಬೋದು.
ಓಕೆ, ಹಾಗಾದರೆ ಸರ್ವ್ ಮಾಡೋದಲ್ಲ ಪ್ಲೇಟ್.
ಇದಕ್ಕೆ ಮಾಡುವ.
ಹಾಂ ಎಸ್ ವೀಕ್ಷಕರೇ, ನನ್ನ ಕೈಯಲ್ಲಿ ಈಗ ಹಾಗಲಕಾಯಿ ಬಜ್ಜಿ ರೆಡಿಯಾಗಿದೆ. ಈಗ ಇದನ್ನು ಟೇಸ್ಟ್ ಮಾಡೋಕ್ಕೂ ಮುನ್ನ ಒಂದು ರೀಕ್ಯಾಪನ್ನು ನೀವು ನೋಡ್ಕೊಂಡು ಬನ್ನಿ.
ಹಾಗಲಕಾಯಿ ಗೊಜ್ಜು ಮಾಡಲು ಬೇಕಾಗುವ ಸಾಮಗ್ರಿಗಳು: ಹಾಗಲಕಾಯಿ, ತೆಂಗಿನ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಬೆಲ್ಲ, ರಸಂ ಪೌಡರ್, ಈರುಳ್ಳಿ 2ರಿಂದ 3, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಶುಂಠಿ, ಕಾಯಿಮೆಣಸು, ಬೆಳ್ಳುಳ್ಳಿ 5. ಹಾಗಲಕಾಯಿ ಗೊಜ್ಜು ಮಾಡುವ ವಿಧಾನ: ಮೊದಲಿಗೆ ಗ್ಯಾಸ್ ಸ್ಟವ್ ಮೇಲೆ ಒಂದು ಬಾಣಲೆಯನ್ನ ಇಟ್ಟು 7ರಿಂದ 8 ಚಮಚ ತೆಂಗಿನ ಎಣ್ಣೆ ಹಾಕಿ, ಎಣ್ಣೆ ಕಾದ ಬಳಿಕ ಸ್ವಲ್ಪ ಸಾಸಿವೆ ಹಾಗೂ ಸ್ವಲ್ಪ ಉದ್ದಿನ ಬೇಳೆ ಹಾಕಿ ಬಣ್ಣ ಬದಲಾಗುವವರೆಗೆ ಕಾಯಿರಿ. ನಂತರ 2ರಿಂದ 3 ತುಂಡರಿಸಿದ ಈರುಳ್ಳಿ, ಟೊಮ್ಯಾಟೊ, ಕರಿಬೇವು, ಶುಂಠಿ, ಕಾಯಿಮೆಣಸು, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ತದನಂತರ ತುಂಡರಿಸಿ ಇಟ್ಟ ಹಾಗಲಕಾಯಿ, ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಿ ಚೆನ್ನಾಗಿ ಕೈಯಾಡಿಸಿ 7 ನಿಮಿಷಗಳ ಕಾಲ ಬೇಯಲು ಬಿಡಿ. ನಂತರ 4ರಿಂದ 5 ಚಮಚ ರಸಂ ಪೌಡರ್ ಹಾಕಿ ಚೆನ್ನಾಗಿ ಕೈಯಾಡಿಸಿ. ಹಾಗಲಕಾಯಿ ಬೆಂದ ನಂತರ ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡಿದ್ರೆ ರುಚಿ ರುಚಿಯಾದ ಹಾಗಲಕಾಯಿ ಗೊಜ್ಜು ಸವಿಯಲು ಸಿದ್ಧ.
ಎಸ್, ಈಗ ಟೇಸ್ಟ್ ಮಾಡುವ. ಗಮ್ ಅಂತ ಬರ್ತಾ ಇದೆ. ಸಖತ್ತಾಗಿದೆ.
ಹೌದು, ಗೊತ್ತಾಗಲ್ಲ.
ಅದು ಕಹಿ ಅಂತ ಗೊತ್ತಾಗಲ್ಲ. ಆ ಬೆಲ್ಲ ಏನೋ ಹಾಕಿದ್ರೆ ಅದೆಲ್ಲ ತುಂಬ ಚೆನ್ನಾಗಿದೆ.
ಹೌದು
ರಸಂ ಪೌಡರ್ ಕೂಡ ತುಂಬ ಚೆನ್ನಾಗಿದೆ. ಓಕೆ, ಚೆನ್ನಾಗಿದೆ ತುಂಬ. ಹೀಗೆ ಕೂಡ ಮಾಡ್ಬೋದು ಹಾಗಲಕಾಯಿಯನ್ನು ಹಾಗಾದರೆ.
ಹೌದು.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ನಮಗಾಗಿ ಹಾಗಲಕಾಯಿಯ ಬಜ್ಜನ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಲಲಿತಾ ಅವರು. ಎಸ್, ಕಾರ್ಯಕ್ರಮಕ್ಕೆ ಬಂದಿದ್ದಾಗಿ ತುಂಬ ಧನ್ಯವಾದಗಳು. ಹಾಗೆ ನಮ್ಮ ಕಡೆಯಿಂದ ಒಂದು ಸಣ್ಣ ಸ್ಮರಣಿಕೆ.
Thank you.
S ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ abhimatha TV, ಇದು ಜನಮನದ ನಾಡಿಮಿಡಿತ.